ಕಾಡಂಚಿನಲ್ಲಿ ವಾಸಿಸುವ ಜನರು ಉಣ್ಣೆಯನ್ನು ನೋಡದೇ ಇರಲು ಸಾಧ್ಯವಿಲ್ಲ. ಈ ಉಣ್ಣೆ ನೋಡಲು ಚಿಕ್ಕದಾಗಿದ್ದರೂ ಕಚ್ಚಿದರೆ ನಿಮಗೆ ಗಂಭೀರ ಕಾಯಿಲೆಗಳನ್ನು ತರುತ್ತದೆ. ಹಾಗಾಗಿ ಈ ಉಣ್ಣೆ ಕಡಿತದಿಂದ ತಪ್ಪಿಸಿಕೊಳ್ಳುವುದು ಹೇಗೆ, ಸುರಕ್ಷಿತ ಕ್ರಮಗಳೇನು ಎಂಬುದನ್ನು ತಿಳಿದುಕೊಳ್ಳಲು ಈ ಕಿರುಚಿತ್ರ ನೋಡಿ. ದಯವಿಟ್ಟು ಸಂಪೂರ್ಣ ಕಿರುಚಿತ್ರ ವೀಕ್ಷಿಸಿ. ಉಣ್ಣೆಗಳು ಎಲ್ಲೆಡೆ ಇರುತ್ತದೆ. ಅದರಲ್ಲೂ ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳಿರುವ ಕಡೆ ಇದ್ದೇ ಇರುತ್ತದೆ. ಮರದ ಎಲೆಗಳ ರಾಶಿಯಲ್ಲಿ, ರಸ್ತೆ ಬದಿಯಲ್ಲಿ, ಭತ್ತದ ಹುಲ್ಲಿನ ನಡುವೆ, ನಿಮ್ಮ ಮನೆ ಸುತ್ತಲಿನ ಗಿಡ ಗಂಟೆಗಳಲ್ಲಿ ಹಾಗೂ ತೋಟದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಕಾಡಿನಲ್ಲಂತೂ ಖಂಡಿತ ಕಾಣಬಹುದು. ಬೇಸಿಗೆ ಅಥವಾ ಒಣಗಾಲದ ಅವಧಿಯಲ್ಲಿ ಉಣ್ಣೆಗಳು ಹೆಚ್ಚಾಗಿ ಚಟುವಟಿಕೆಯಿಂದ ಇರುತ್ತವೆ. ಗಿಡ ಅಥವಾ ಎಲೆಗಳ ರಾಶಿಗಳ ಮೇಲೆ ಓಡಾಡಿಕೊಂಡಿರುವ ಈ ಉಣ್ಣೆಗಳು ನೀವು ಆ ಗಿಡ ಅಥವಾ ಎಲೆಯ ಪಕ್ಕ ಹಾದು ಹೋದಾಗ ನಿಮ್ಮ ಬಟ್ಟೆ ಅಥವಾ ಮೈ ಮೇಲೆ ಹತ್ತಿಕೊಳ್ಳುತ್ತವೆ. ಕಾಡಿನಲ್ಲಿ ಉದುರಿ ಒಣಗಿರುವ ಎಲೆಗಳಲ್ಲಿ ಉಣ್ಣೆಗಳು ಹೆಚ್ಚಾಗಿ ಕಂಡುಬರುತ್ತವೆ. ಈ ಎಲೆಗಳನ್ನು ಸಂಗ್ರಹಿಸುವವರು ಎಚ್ಚರಿಕೆಯಿಂದ ಇರಬೇಕು. ಎಲೆಗಳನ್ನು ಹೊತ್ತು ತರುವಾಗ ಉಣ್ಣೆಗಳು ನಿಮ್ಮ ತಲೆ, ಭುಜದ ಮೇಲೆ ಹರಿದು ಬರಬಹುದು ಅಥವಾ ನಿಮ್ಮ ಬಟ್ಟೆಗಳೊಳಗೆ ಸೇರಿಕೊಂಡು ನಂತರ ನಿಮ್ಮ ಚರ್ಮದ ಭಾಗವನ್ನು ಹುಡುಕಿ ಕಚ್ಚಬಹುದು. ಕಾಡಿನಲ್ಲಿ ನೀವು ಸೌದೆ ಸಂಗ್ರಹಿಸುವಾಗ ಬರಿಗಾಲಿನಲ್ಲಿ ಎಲೆಗಳ ಮೇಲೆ ನಡೆಯುತ್ತಿದ್ದರೆ ಉಣ್ಣೆಗಳು ನಿಮಗೆ ಕಚ್ಚುವ ಅಪಾಯ ಹೆಚ್ಚಿರುತ್ತದೆ. ನಿಮ್ಮ ಮನೆ, ತೋಟದ ಸುತ್ತಲೂ ಕಂಡುಬರುವ ಉಣ್ಣೆಗಳು ಮಕ್ಕಳು ಆಟ ಆಡುವಾಗ ನಿಮ್ಮ ಮಕ್ಕಳಿಗೂ ಸಹ ಕಚ್ಚಬಹುದು. ನಿಮ್ಮ ಮೈ ಮೇಲೆ ಸೇರಿಕೊಳ್ಳುವ ಉಣ್ಣೆಗಳು ನಿಮ್ಮ ರಕ್ತ ಕುಡಿಯುತ್ತಾ 2 ವಾರಗಳ ಕಾಲ ಅಲ್ಲೇ ಉಳಿಯಲೂಬಹುದು. ಉಣ್ಣೆಗಳಿಂದ ರಕ್ಷಣೆ ಪಡೆಯಲು ರಿಪೆಲೆಂಟ್ ಅಥವಾ ಉಣ್ಣೆ ವಿಕರ್ಷಕಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದ್ದು, ಅದನ್ನು ನಿಮ್ಮ ಪಾದ, ಕೈ, ಕಾಲು, ಕುತ್ತಿಗೆ ಭಾಗಕ್ಕೆ ಹಚ್ಚಿಕೊಳ್ಳುವುದರಿಂದ ಉಣ್ಣೆಗಳನ್ನು ಕಚ್ಚದಂತೆ ತಡೆಯಬಹುದು. 2-3 ಗಂಟೆಗೊಮ್ಮೆ ಉಣ್ಣೆ ವಿಕರ್ಷಕಗಳನ್ನು ಹಚ್ಚುವುದರಿಂದ ಹೆಚ್ಚಿನ ರಕ್ಷಣೆ ದೊರೆಯುತ್ತದೆ. ಉಣ್ಣೆಗಳಿಂದ ರಕ್ಷಣೆ ಪಡೆಯಲು ನೀವು ಓಡೋಮಾಸ್ ರಿಪೆಲೆಂಟ್ ಬಳಸಬಹುದು. ನಿಂಬೆ ಹುಲ್ಲು ಅಥವಾ ಬೇವಿನ ಎಣ್ಣೆಯನ್ನು ತೆಂಗಿನ ಎಣ್ಣೆ ಜೊತೆಗೆ ಬೆರೆಸಿ ಮನೆಯಲ್ಲಿ ತಯಾರಿಸಿ ಬಳಸಬಹುದು. ನಿಮ್ಮ ಸ್ಥಳೀಯ ಆರೋಗ್ಯ ಕೇಂದ್ರದಲ್ಲಿ ಉಚಿತವಾಗಿ ಲಭ್ಯವಿರುವ ಡೇಪಾ ಆಯಿಲ್ ಅಥವಾ ಕ್ರೀಮ್ ಅನ್ನು ಸಹ ಬಳಸಬಹುದು. ಇಂತಹ ಉಣ್ಣೆ ವಿಕರ್ಷಕಗಳಿಂದ ಆರೋಗ್ಯದ ಮೇಲೆ ಯಾವುದೇ ದುಷ್ಪರಿಣಾಮ ಬೀರುವುದಿಲ್ಲ. ಈ ಬಗ್ಗೆ ಆತಂಕ ಬೇಡ. ಉಣ್ಣೆಗಳು ತುಂಬ ಚಿಕ್ಕದಾಗಿರುವುದರಿಂದ ಬರಿಗಣ್ಣಿಗೆ ನಿಮಗೆ ಕಾಣುವುದಿಲ್ಲ. ಪ್ರತಿದಿನ ನಿಮ್ಮ ಬಟ್ಟೆ, ದೇಹದ ಮೇಲೆ ಉಣ್ಣೆ ಇದೆಯೇ ಎಂಬುದನ್ನು ಪರೀಕ್ಷಿಸಿಕೊಳ್ಳಿ. ದೇಹಕ್ಕೆ ಕಚ್ಚಿ ಅಂಟಿರುವ ಉಣ್ಣೆಗಳು ಸ್ನಾನ ಮಾಡುವುದರಿಂದ ಕೆಲವೊಮ್ಮೆ ಹೋಗುವುದಿಲ್ಲ. ಅದಕ್ಕಾಗಿ ನಿಮ್ಮ ಕುತ್ತಿಗೆ ಮತ್ತು ಬೆನ್ನು, ಕೈಕಾಲುಗಳ ಭಾಗಗಳಲ್ಲಿ ವಿಶೇಷ ಗಮನಪಟ್ಟು ಪರೀಕ್ಷಿಸಿಕೊಳ್ಳಿ. ಅಲ್ಲದೆ ಮಕ್ಕಳ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ನಿಮ್ಮ ದೇಹಕ್ಕೆ ಉಣ್ಣೆ ಅಥವಾ ಉಣುಗು ಅಂಟಿಕೊಂಡಿದ್ದರೆ ಅದನ್ನು ತೆಗೆಯಲೆಂದು ಇರುವ ಉಪಕರಣವನ್ನು ಬಳಸಿ. ಉಪಕರಣಗಳು ಇಲ್ಲದಿದ್ದರೆ ಬೆರಳುಗಳಿಂದ ತೆಗೆದುಹಾಕಿ. ಉಣ್ಣೆಗಳ ಮೇಲೆ ಮುಲಾಮು ಹಚ್ಚುವುದು ಅಥವಾ ಕೆರೆಯುವುದು ಸರಿಯಲ್ಲ. ಪ್ಲಾಸ್ಟಿಕ್ ಬಾಟಲಿ ಬಳಸಿಕೊಂಡು ಉಣ್ಣೆ ತೆಗೆಯುವ ಸಾಧನವನ್ನು ನೀವೇ ತಯಾರಿಸಿಕೊಳ್ಳಬಹುದು. ಅದನ್ನು ಹೇಗೆಂದು ಇಲ್ಲಿ ನೀವು ನೋಡಬಹುದು. ಚರ್ಮಕ್ಕೆ ಅಂಟಿರುವ ಉಣ್ಣೆ ತೆಗೆಯುವಾಗ ಅದನ್ನು ಚರ್ಮದ ಬುಡದಿಂದ ಎತ್ತಿ ತೆಗೆಯುವುದು ಉತ್ತಮ. ಹೀಗೆ ಕಿತ್ತ ಉಣ್ಣೆಯನ್ನು ಬೆಂಕಿಗೆ ಹಾಕಿ ಅಥವಾ ಕಲ್ಲುಗಳ ನಡುವೆ ಹಾಕಿ ಜಜ್ಜಿ ಸಾಯಿಸಬೇಕು. ಉಣ್ಣೆ ಅಥವಾ ಉಣುಗು ಕಚ್ಚಿ ನಿಮಗೆ ಜ್ವರ ಕಾಣಿಸಿಕೊಂಡರೆ ತಕ್ಷಣ ಹತ್ತಿರದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ಕೊಡಿ.
ಉಣ್ಣೆ ಕಡಿತವನ್ನು ತಡೆಗಟ್ಟುವ ಪರಿಹಾರ ಕ್ರಮಗಳನ್ನು ತಿಳಿದುಕೊಳ್ಳಲು ನಮ್ಮ ಜಾಲತಾಣಕ್ಕೆ ಭೇಟಿ ನೀಡಿ.